Prikshatayari. ಪರೀಕ್ಷೆಯ ಒತ್ತಡವನ್ನು ಮಕ್ಕಳು ನಿವಾರಿಸುವ ಸರಳ ಉಪಾಯವೇನು?
ವಿದ್ಯಾರ್ಥಿಗಳಲ್ಲಿ Parikshe ಅಂತ ಹೇಳಿದ ಕೂಡಲೇ ಒತ್ತಡ ಬರಲಿಕ್ಕೆ ಮುಖ್ಯ ಕಾರಣ ಅವರು ಪರೀಕ್ಷೆಗೆ ಸರಿಯಾಗಿ ಸಿದ್ಧತೆ ನಡೆಸದೇ ಇರುವಂಥದ್ದು. ಕೊನೆಯ ಸಮಯದಲ್ಲಿ ಅಥವಾ ಗಳಿಗೆಯಲ್ಲಿ ಸಿದ್ಧತೆ ಮಾಡಿದರೆ ಅವರಿಗೆ ತಮ್ಮ ಓದಿನ ಬಗ್ಗೆ ವಿಶ್ವಾಸ ಇರುವುದಿಲ್ಲ. ನಮಗೆ ನೆನಪುಳಿತದಾ ಇಲ್ವಾ, ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಆಗಬಹುದಾ ಇಲ್ವಾ ಅನ್ನುವಂತಹ ಒತ್ತಡದಿಂದಾಗಿ Parikshe ಹತ್ತಿರ ಬಂದ ಹಾಗೆ ಈ ಮಾನಸಿಕವಾಗಿ ಒತ್ತಡ ಹೆಚ್ಚಾಗ್ತಾ ಹೋಗ್ತದೆ. ಅದಕ್ಕೆ ಬೇಕಾಗಿ ಪರೀಕ್ಷೆಯ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ನಾವು ಮೊದಲೇ ತಯಾರಿಯನ್ನು ಪ್ರಾರಂಭಿಸಬೇಕು. ಅಂದರೆ ವೇಳಾಪಟ್ಟಿಯ ತಯಾರಿಯಿಂದ ತೊಡಗಿ ನಾವು ಯಾವೆಲ್ಲ ಸಬ್ಜೆಕ್ಟನ್ನು ಹೇಗೆಲ್ಲ ಓದಿ ತಯಾರಾಗ್ತೇವೆ ಅನ್ನೋದನ್ನು ಮುಖ್ಯವಾಗಿ ಗಮನಿಸಬೇಕು. ಕೊನೆಯ ಕ್ಷಣದ ತಯಾರಿಗಾಗಿ ನಾವು ಕಾಯಬಾರ್ದು. ಓದ್ತಾ ಇರುವಾಗ ಕಲಿಕೆಯ ಸಮಯದಲ್ಲಿ ಒಂದಿಷ್ಟು ಮಧ್ಯ ಮಧ್ಯದಲ್ಲಿ ಬ್ರೇಕನ್ನು ತಗೊಳ್ಳುವಂಥದ್ದು. ಆ ಕಾರಣದಿಂದಾಗಿ ನಮಗೆ ಒತ್ತಡ ಕಡಿಮೆ ಆಗ್ತದೆ. ಬೇರೆ ಕೆಲಸಗಳಲ್ಲಿ ನಮ್ಮ ಮನಸ್ಸು ಎಂಗೇಜ್ ಆದ ಕೂಡಲೇ ನಮಗೆ ತನ್ನಿಂತಾನೇ ಸ್ವಲ್ಪ ಹೊತ್ತು ಒತ್ತಡವನ್ನು ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಸಹಾಯ ಮಾಡ್ತದೆ. ಇನ್ನೊಂದು ಮುಖ್ಯವಾಗಿ ಒಳ್ಳೆಯ ಆಹಾರ ಪದ್ಧತಿಯನ್ನು ನಾವು ಅನುಸರಿಸುವಂಥದ್ದು. ಈ ಕಾರಣದಿಂದಾಗಿ ದೇಹಕ್ಕೆ ಬೇಕಾದಷ್ಟು ಪೌಷ್ಟಿಕತೆ ಸಿಕ್ಕಿದಾಗ ನಮಗೆ ಮಾನಸಿಕವಾಗಿಯೂ ನಾವು ಸದೃಢರಾಗ್ತೇವೆ, ಹಾಗೆ ದೈಹಿಕವಾಗಿ ಕೂಡ ಸದೃಢರಾಗ್ತೇವೆ. ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ನಾವು ಸರಿಯಾದಂತಹ ಓದುವ ವಿಧಾನವನ್ನು ಪಾಲಿಸುವಂಥದ್ದು, ಇದು ಕೂಡ ತುಂಬ ಮುಖ್ಯ. ಹೇಗೇಗೋ ಓದ್ಕೊಂಡು ಅಲ್ಲಿ ನೆನಪುಳಿಯದೇ ಇರುವಾಗ ಅಥವಾ ಉಳಿಯುವುದಿಲ್ಲ ಅಂತ ಹೇಳುವ ಮಾನಸಿಕ ಸ್ಥಿತಿಯಿಂದಾಗಿ ಈ ವಿದ್ಯಾರ್ಥಿಗಳಿಗೆ ಮಾನಸಿಕ ಒತ್ತಡ ಹೆಚ್ಚಾಗ್ತಾ ಹೋಗ್ತದೆ. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾದ್ದು ನಿದ್ದೆ ಮಾಡುವಂಥದ್ದು. ಪರೀಕ್ಷೆಗೆ ಒಂದು ವಾರ ಇರುವಾಗ ಅಥವಾ 2-3 ದಿನ ಇರುವಾಗ ರಾತ್ರಿ ಪೂರ್ತಿ ಓದುವಂಥದ್ದು, ಹಗಲು ಕೂಡ ದೇಹಕ್ಕೆ ಆಯಾಸ ಪರಿಹಾರ ಆಗಲಿಕ್ಕೆ ಬೇಕಾದಂತಹ ರೆಸ್ಟನ್ನು ಕೊಡದೇ ಇದ್ದರೆ ಆಗ ತನ್ನಿಂತಾನೇ ಮಾನಸಿಕ ಒತ್ತಡ ಹೆಚ್ಚಾಗ್ತಾ ಹೋಗ್ತದೆ. ಓದಿದ್ದು ನೆನಪುಳಿಯೋದಿಲ್ಲ ಅಂತ ನಮಗೆ ಭಾವನೆ ಸ್ಟಾರ್ಟ್ ಆಗ್ತದೆ, ಮತ್ತೆಯೂ ಒತ್ತಡ ಹೆಚ್ಚಾಗ್ತಾ ಹೋಗ್ತದೆ. ಆದ್ದರಿಂದ ನಾವು ಓದುವಂತಹ ಸಮಯ ಅಲ್ಲದೆ ಸರಿಯಾಗಿ ನಿದ್ದೆ ಮಾಡುವಂತಹ ಸಮಯವನ್ನು ಕೂಡ ರೂಢಿಸಿಕೊಂಡ್ರೆ ಆರೋಗ್ಯಕ್ಕೂ ಉತ್ತಮ. ಯೋಗ ಮತ್ತು ಪ್ರಾಣಾಯಾಮ ಎಲ್ರಿಗೂ ನಮಗೆ ಗೊತ್ತಿದೆ. ನಮ್ಮ ದೇಹದ ಅಥವಾ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಆದ್ದರಿಂದ ನಾವು ಯೋಗ ಪ್ರಾಣಾಯಾಮದ ಕೆಲವೊಂದು ಟೆಕ್ನಿಕ್ ಕಲ್ತಿದ್ರೆ ಅಥವಾ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದರೆ ಆಗ ಕೂಡ ಈ ಪರೀಕ್ಷೆಯ ಒತ್ತಡ ಕಡಿಮೆ ಆಗ್ತಾ ಹೋಗ್ತದೆ. ಇನ್ನೊಂದು, ವಿದ್ಯಾರ್ಥಿಗಳು ಅವರಷ್ಟಕ್ಕೆ ಕೂತ್ಕೊಂಡು ಈ ಒತ್ತಡವನ್ನು ಅನುಭವಿಸ್ತಾ ಇರಬಾರ್ದು. ಮನೆಯ ಹಿರಿಯರಿರಬಹುದು ಅಥವಾ ತಂದೆ ತಾಯಿಗಳಿರಬಹುದು ಅಥವಾ ಶಿಕ್ಷಕರಿರ್ಬೋದು, ಅವರಲ್ಲಿ ಇವರಿಗೆ ಏನು ಸಮಸ್ಯೆ ಆಗ್ತಾ ಉಂಟು ವಿದ್ಯಾರ್ಥಿಗೆ ಅನ್ನೋದನ್ನು ವಿದ್ಯಾರ್ಥಿ ಅವರಲ್ಲಿ ಹಂಚಿಕೊಳ್ಬೇಕು.
ಹಂಚಿಕೊಂಡಷ್ಟು ಈ ಒತ್ತಡ ಕಡಿಮೆ ಆಗ್ತಾ ಹೋಗ್ತದೆ. ಬೇರೆ ಬೇರೆ ಸಮಸ್ಯೆಗಳಿಗೆ ಪರಿಹಾರ ಕೂಡ ವಿದ್ಯಾರ್ಥಿಗೆ ಸಿಗ್ತದೆ, ಒತ್ತಡ ಕಡಿಮೆ ಆಗ್ತದೆ. ಮತ್ತೊಂದು ಇರಲೇಬೇಕಾದದ್ದು ವಿದ್ಯಾರ್ಥಿಗೆ ಧನಾತ್ಮಕ ಆಲೋಚನೆಗಳು. ನಾನೀಗ ಓದಿದರೆ ಮರ್ತು ಹೋಗ್ಬೋದಾ, ಅಥವಾ ಇಷ್ಟು ಓದಿದ್ದು ನನಗೆ ನೆನಪಿಗೆ ಬರುವುದಿಲ್ಲ ಪರೀಕ್ಷೆಯಲ್ಲಿ, ಅದನ್ನೇ ಆಲೋಚನೆ ಮಾಡ್ತಾ ಇದ್ದರೆ ಒತ್ತಡ ಜಾಸ್ತಿ ಆಗ್ಬೋದು. ಅದಕ್ಕೆ ಬೇಕಾಗಿ ನಾನೀಗ ಓದಿದ್ದನ್ನು ಸರಿಯಾಗಿ ಓದ್ತೇನೆ, ಸರಿಯಾಗಿ ಮನನ ಮಾಡ್ಕೊಳ್ತೇನೆ, ಪರೀಕ್ಷೆಯಲ್ಲಿ ಖಂಡಿತ ಬರಿತೇನೆ ಅನ್ನುವಂತಹ ಒಂದು ದೃಢ ನಿರ್ಧಾರ ಆ ವಿದ್ಯಾರ್ಥಿಯಲ್ಲಿ ಇರಬೇಕು. ಆಗ ಹೆಚ್ಚು ಒತ್ತಡ ಇರದೆ ಸುಲಭವಾಗಿ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ.